ಕುಮಾರಣ್ಣ ನಮಸ್ತೆ. ಸ್ನೇಹಿತರೆ, ಈ ವಿಡಿಯೋವನ್ನ ಕುಮಾರಣ್ಣ ಅವ್ರಿಗೂ ತಲುಪೋವರೆಗೂ ಶೇರ್ ಮಾಡಿ. ಕುಮಾರಣ್ಣ, ನಾವು ನಿಮ್ಮ ದೊಡ್ಡ ಅಭಿಮಾನಿಗಳು. ನಾವು ಮಾತಾಡ್ತಾ ಇರೋದು ಮಾವಿನಕೆರೆ ಗ್ರಾಮ, ದೇವಲಾಪುರ ಹೋಬಳಿ, ನಾಗಮಂಗಲ ತಾಲೂಕು, ಮಂಡ್ಯ ಜಿಲ್ಲೆ. ಕುಮಾರಣ್ಣ, ನಿಮ್ಮನ್ನ ಮಂಡ್ಯ ಜಿಲ್ಲೆಯಿಂದ ಗೆಲ್ಲಿಸಿ ಸಂಸದರನ್ನಾಗಿ ಆಯ್ಕೆ ಮಾಡಿ, ಲೈಕ್ ಲೋಕಸಭೆಗೆ ಕಳಿಸಿ, ಲೋಕಸಭೆಯಲ್ಲಿ ಕೃಷಿ ಸಚಿವರನ್ನಾಗಿ ನೋಡ್ಬೇಕು ಅಂತ ನಮ್ಮ ಇಬ್ರು ಆಸೆ, ನಮ್ಮಂತ ಕೋಟ್ಯಾಂತರ ಯುವಕರ ಆಸೆ ಅದು. ಆ, ಅದಾಗಿ ಕುಮಾರಣ್ಣ, ನಾವು ಆ, ವೈಯಕ್ತಿಕವಾಗಿ ನಿಮ್ಮನ್ನ ನೋಡ್ಬೇಕು, ನಿಮ್ಮನ್ನ ಭೇಟಿ ಆಗ್ಬೇಕು. ಆ, ಯಾಕೆ ಅಂತಂದ್ರೆ ಕುಮಾರಣ್ಣ, ನಾವು ದೇವ್ರನ್ನ ನೋಡಿಲ್ಲ, ನಾವು ನಿಮ್ಮಲ್ಲಿ ದೇವ್ರನ್ನ ಕಾಣ್ತಾ ಇದೀವಿ ಕುಮಾರಣ್ಣ. ಆ, ಈ ಒಂದು ಇಚ್ಛೆಯಲ್ಲಿ ನಾವು ನಿಮ್ಮನ್ನ ನೋಡ್ಬೇಕು ಕುಮಾರಣ್ಣ. ಇನ್ನೊಂದು ಆ, ಅದೇ ಆ, ನೀವು ನಮ್ಮನ್ನ ಭೇಟಿ ಆಗ್ಬೇಕು ಅನ್ನೋ ಅವಶ್ಯಕತೆ ನಿಮ್ಗೇನಿಲ್ಲ. ಆದ್ರೂ ಕೂಡ ಆ, ನಾವಿಬ್ಬರು ಓಟ್ ಹಾಕಿಲ್ಲ ನೀವು ಗೆಲ್ತೀರಾ ಕುಮಾರಣ್ಣ, ಅದ್ರದ್ದೇನು ತೊಂದ್ರೆ ಏನಿಲ್ಲ. ಆದ್ರೆ ಆ, ನಮ್ಮಿಬ್ಬರ ಓಟು ಕೂಡ ನಿಮ್ಗೆ ಮುಖ್ಯವಾಗಿದ್ರೆ ದಯವಿಟ್ಟು ನಮ್ಮನ್ನ ಮೀಟ್ ಮಾಡಿ, ನಮ್ಮ ಗ್ರಾಮಕ್ಕೆ ಬನ್ನಿ. ಆ, ನಿಮ್ಗೆ ಅಪೂರ್ವವಾದ ಒಂದು ಸ್ವಾಗತವನ್ನ ಕೊಡ್ತೀವಿ. ಅದೇ ರೀತಿ ನಮ್ಮ ಊರಿನ ಜನ ಕೂಡ ನಿಮ್ಮನ್ನ ಕಣ್ತುಂಬ್ಕೊಳ್ತಾರೆ. ಆ, ಅದಾದ ನಂತರ ನೀವು ಗೆದ್ದಾದ ನಂತರ ನಮ್ಮ ಗ್ರಾಮ ಆಗಿರ್ಬೋದು, ನಮ್ಮ ಜಿಲ್ಲೆ ಆಗಿರ್ಬೋದು, ನಮ್ಮ ತಾಲೂಕು ಆಗಿರ್ಬೋದು, ಅಭಿವೃದ್ಧಿ ಹತ್ರ ತಗೊಂಡು ಖಂಡಿತ ಹೋಗ್ತೀರಾ, ಆ ಭರವಸೆ ನಮ್ಗಿದೆ. ದಯವಿಟ್ಟು ಆ ನಮ್ಮ ಗ್ರಾಮ ಮತ್ತೊಂದ್ಸಲ ಹೇಳ್ತೀನಿ ನಿಮ್ಗೆ, ಮಂಡ್ಯ ಜಿಲ್ಲೆ, ನಾಗಮಂಗಲ ತಾಲೂಕು, ದೇವಲಾಪುರ ಹೋಬಳಿ, ಆ, ಮಾವಿನಕೆರೆ. ಆ, ನೀವು ಗೆದ್ದೇ ಗೆಲ್ತೀರ ಅನ್ನೋ ನಂಬಿಕೆಯಿಂದ, ಆ, ಭರವಸೆಯಿಂದ ನೀವು ನಮ್ಮನ್ನ ಮೀಟ್ ಮಾಡ್ದೇನೆ ಇರ್ಬೋದು. ಆದ್ರೆ ಅದು ನೀವು ಗೆಲ್ಲೋ ನಿಮ್ಮ ಭರವಸೆ ನಿಜ ಆಗುತ್ತೆ. ನಾವು ಅನ್ಕೊಂಡಿದ್ದಂತ ನಮ್ಮ ಆಸೆ ಆ, ಅದು ನಿರಾಸೆ ಆಗಿ ಉಳ್ಕೊಂಡ್ಬಿಡುತ್ತೆ. ದಯವಿಟ್ಟು ಕುಮಾರಣ್ಣ, ನೀವು ನಮ್ಮನ್ನ ಭೇಟಿ ಆಗ್ಲೇಬೇಕು. ನಮ್ಮ ಮತ ನಿಮಗ್ ನಾವು ಚಲಾಯಿಸಿ ಚಲಾಯಿಸ್ತೀವಿ. ನಮಸ್ತೆ ಕುಮಾರಣ್ಣ.